ನಗರದ ಹೌಸಿಂಗ್ ಬೋರ್ಡ್ ಬಡಾವಣೆಯಲ್ಲಿ ಸೋಮವಾರ ರಾತ್ರಿ ಮನೆ ಕಳುವಿಗೆ ವಿಫಲ ಯತ್ನ ನಡೆದಿದ್ದು, ಕೈಯಲ್ಲಿ ಕಬ್ಬಿಣದ ರಾಡ್ ಹಿಡಿದು ಓಡಾಡುತ್ತಿರುವ ಯುವಕರು ಆತಂಕ ಸೃಷ್ಟಿಸಿದ್ದಾರೆ. ಬಡಾವಣೆಯ ಎರಡನೇ ಮುಖ್ಯ ರಸ್ತೆಯಲ್ಲಿ ವರುಣ್ ಎಂಬುವವರ ಮನೆಯ ಎರಡನೇ ಅಂತಸ್ತಿನಲ್ಲಿರುವ ಬಾಡಿಗೆ ಮನೆಗಳ ಬಾಗಿಲಿಗೆ ಹೊರಗಿನಿಂದ ಚಿಲ್ಕ ಹಾಕಿರುವ ದುಷ್ಕರ್ಮಿಗಳು ನಂತರ ಮಹಿಳೆಯೊಬ್ಬರು ವಾಸವಿರುವ ಮನೆಯ ಕಿಟಕಿ ತೆರೆದು ಒಳಗಿನ ಬೋಲ್ಟ್ ತೆರೆಯಲು ಯತ್ನಿಸಿದ್ದಾರೆ. ಶಬ್ದವಾಗಿದ್ದರಿಂದ ಎಚ್ಚರಗೊಂಡ ಮಹಿಳೆ ಕಿರುಚಾಡಿದ್ದರು. ಆದರೂ ದುಷ್ಕರ್ಮಿಗಳು ಹಿಂಜರಿಕೆ ತೋರದೆ ಬಾಗಿಲು ತೆರೆಯುವ ಯತ್ನ ನಡೆಸಿದ್ದಾರೆ. ಮಹಿಳೆ ಕೂಗಾಟದಿಂದ ಎಚ್ಚರವಾದ ಮನೆ ಮಾಲೀಕ ವರುಣ್ ವಿದ್ಯುತ್ ದೀಪ ಹಚ್ಚಿದಾಗ ಅಂದಾಜು 18ರಿಂದ 20 ವರ್ಷದ ಯುವಕರು ಅಲ್ಲಿಂದ ಪರಾರಿಯಾಗಿದ್ದಾರೆ. ಇಬ್ಬರೂ ಕೈಯಲ್ಲಿ ದೊಡ್ಡ ರಾಡ್ ಹಿಡಿದಿದ್ದರು. ಮಧ್ಯರಾತ್ರಿ 2:45ರ ಸಮಯದಲ್ಲಿ ಈ ಘಟನೆ ನಡೆದಿದೆ. ಕಳೆದ ರಾತ್ರಿಯಷ್ಟೇ ಯಗಚಿ ವೃತ್ತ ಸಮೀಪದ ಮನೆಯ ಗೇಟ್ ಬಾಗಿಲು ಬೋಲ್ಟ್ ಹಾಕಿ ಎರಡು ಬೈಕ್ಗಳ ಪೆಟ್ರೋಲ್ ಕಳವು ಮಾಡಿದ್ದಾರೆ. ಯುವಕರು ಪದೇ ಪದೇ ಬಡಾವಣೆಯಲ್ಲಿ ತಿರುಗಾಡುತ್ತಿದ್ದಾರೆ. ಅರಕಲಗೂಡು ಬೈಪಾಸ್ ರಸ್ತೆ ಮತ್ತೊಂದೆಡೆ ಹೊಸ ಬಸ್ ನಿಲ್ದಾಣಕ್ಕೆ ಸಂಪರ್ಕಿಸುವ ರಸ್ತೆ ಇದಾಗಿದ್ದು, ರಾತ್ರಿಯೂ ವಾಹನ ಸಂಚಾರ ಹೆಚ್ಚಿರುತ್ತದೆ. ಪೊಲೀಸರು ಸರಿಯಾಗಿ ಗಸ್ತು ತಿರುಗುವುದಿಲ್ಲ. ಹೀಗಾಗಿ ಕಳವು ಹಾಗೂ ದರೋಡೆ ಆತಂಕದಲ್ಲಿ ಬದುಕುವಂತಾಗಿದೆ ಎಂದು ಸ್ಥಳೀಯರು ಆತಂಕ ವ್ಯಕ್ತಪಡಿಸಿದ್ದಾರೆ.